RCB versus Punjab Kings match, ಈ ಸಲ ಯಾರ್ದು ಕಪ್ಪು?
RCB cup.
ಈಗ 9 ವರ್ಷ ಆದ್ಮೇಲೆ RCB ಫೈನಲ್ಸ್ಗೆ ಲಗ್ಗೆ ಇಟ್ಟಿದೆ, ಎಷ್ಟು ಖುಷಿ ಆಗ್ತೈತೆ?
ತುಂಬ ಖುಷಿ ಆಗ್ತಿದೆ, ಯಾಕಂದರೆ ತುಂಬ ವರ್ಷದಿಂದ ಪ್ಲೇ ಆಫಿಗೆ ಹೋಗ್ತಿದ್ರು, ಬರ್ತಿರಲಿಲ್ಲ. ಸೆಮಿಸಿಗೆ ಹೋಗ್ತಿದ್ರು, ಅಲ್ಲಿ ಸೋಲ್ತಿದ್ರು. ಈ ಸಲ ಫುಲ್ಲು ಬ್ಯಾಲೆನ್ಸ್ ಆಗಿದೆ ಟೀಮು, ಪಕ್ಕ ಕಪ್ ಹೊಡೆದೇ ಹೊಡಿತಾರೆ. ಈ ಸಲ ಕಪ್ ನಮ್ಮದೇ.
ಈಗ ಪಂಜಾಬು ಕಪ್ ಗೆದ್ದಿಲ್ಲ, RCBನೂ ಕಪ್ ಗೆದ್ದಿಲ್ಲ, ಏನು ಮಾಡೋಣ?
ಸರ್, ಫಸ್ಟ್ ಆಫ್ ಆಲ್ ಆಗಿ ನಾನು ಮುಂಬೈ ಅಭಿಮಾನಿ. ಎರಡು ಟೀಮ್ಗಳು ಕಪ್ನ ಗೆದ್ದಿಲ್ಲ, ಯಾರು ಗೆದ್ದರೆ ಖುಷಿನೇ. ಅದರಲ್ಲಿ ನಮ್ಮ RCB ಗೆಲ್ಲಿ, ಯಾಕಂದರೆ ವಿರಾಟ್ ಕೊಹ್ಲಿ ಅವರು ಅಷ್ಟು ವರ್ಷದಿಂದ ಆಡ್ಕೊಂಡ್ ಬಂದಿದ್ದಾರೆ, ಅದಕ್ಕೋಸ್ಕರ ವಿರಾಟ್ ಕೊಹ್ಲಿ ಅವರು ಕಪ್ ಎತ್ತಬೇಕು, ಅದು ಖುಷಿ ಸರ್ ನನಗೆ.
ಓಕೆ, ಈಗ RCB cup ಗೆದ್ದು ಅಂತ ಅನ್ಕೊಂಬಿಡೋದ, ನಿಮ್ಮ ಸಂಭ್ರಮಾಚರಣೆ ಹೆಂಗಿರ್ತದೆ?
ಜೋಶ್ ಇರ್ತದೆ, ಫುಲ್ಲು ಪಟಾಕಿ ಹೊಡಿತೀವಿ 12 ಗಂಟೆ ರಾತ್ರಿಗೆ, ಫುಲ್ ಜೋಶಾಗಿರ್ತೀವಿ ಸರ್. ಹೌದು ಸರ್, ಫುಲ್ ಪಕ್ಕ ಫುಲ್ ಜೋಶಲ್ಲಿ ಇರ್ತೀವಿ, ಎಲ್ಲ ಪಟಾಕಿ ಹೊಡಿತೀವಿ ಸರ್.
ಈಗ RCBಲಿ ಯಾರು ಇಷ್ಟ ನಿಮಗೆ? ಒಳ್ಳೆ ಪ್ಲೇಯರ್ ಅಂದ್ರೆ ಯಾರು?
Always Virat Kohli, always Virat Kohli. RCB support ಏನು ವಿರಾಟ್ ಕೊಹ್ಲಿ ಡೆಲ್ಲಿ ಕ್ಯಾಪಿಟಲ್ಸಿಗೆ ಹೋದ್ರೂ ನಾವು ಸಪೋರ್ಟ್ ಮಾಡೋದು RCBಗೆ. ನಮಗೆ ಪ್ಲೇಯರ್ಸ್ ಅಂತ ಅಲ್ಲ, ನಾವು ನಮ್ಮ ಕರ್ನಾಟಕಕ್ಕೆ ಸಪೋರ್ಟ್ ಮಾಡ್ತೀವಿ, ಅದರಿಂದ RCBಗೆ ಸಪೋರ್ಟ್.
ಈಗ ಪಂಜಾಬ್ ಕಿಂಗ್ ವರ್ಸಸ್ RCB ಮ್ಯಾಚಲ್ಲಿ ಯಾರ ಮೇಲೆ ತುಂಬಾ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ?
ಕೊಹ್ಲಿ, ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ. ಈ ಸಲ ಕಪ್ ಗೆದ್ಬಿಡ್ತು RCB ಅಂತಂದ್ರೆ ವಿರಾಟ್ ಕೊಹ್ಲಿ ನಿವೃತ್ತಿ ಹೊಂದುತ್ತಾರೆ ಅಂತ ಒಂದು ಮಾತೈತೆ, ಏನಂತೀರ ಅದಕ್ಕೆ?
ಇಲ್ಲ ಸರ್, ಇನ್ನೂ ಒಂದು 3-4 ವರ್ಷ ಆಡುವಂಥ ಕೆಪಾಸಿಟಿ ಅವ್ರ ಹತ್ರ ಇದೆ, ನೋಡ್ಬೇಕು ಸರ್ ಏನಾಗುತ್ತೆ ಅಂತ.
ಆಡಬೇಕು ಸರ್ ಅವರು.
ಓಕೆ, ಎಲ್ಲ ಒಟ್ಟಿಗೆ ಫೈನಲ್ ಆಗಿ ಹೇಳ್ಬಿಡೋದ, ಓಕೆನಾ? ರೆಡಿ, 3, 2, 1. ಈ ಸಲ ಕಪ್ಪು
RCB, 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 RCB. ಈ ಸಲ ಕಪ್ ನಮ್ಮದೇ.